Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಭಿವೃದ್ಧಿಯ ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಸದಸ್ಯರ ನಡುವೆ ಕಿತ್ತಾಟ, ಘರ್ಷಣೆ ನಡೆದಂತಹ ಒಂದು ಘಟನೆ ನಡೆದಿದೆ. ಶಾಸಕ HK Suresh ಎದುರೇ ಸದಸ್ಯರು ಕಿತ್ತಾಡಿಕೊಂಡಂತಹ ಘಟನೆ ನಡೆದಿದೆ. ಬೇಲೂರು ಪಟ್ಟಣದಲ್ಲಿ ನಡೀತಾ ಇದ್ದಂತಹ ಸಾಮಾನ್ಯ ಸಭೆಯಲ್ಲಿ ಒಬ್ಬರಿಗೊಬ್ಬರು ಕಿತ್ತಾಡಿಕೊಂಡಂತಹ ಘಟನೆ ನಡೀತು. ಮಾಜಿ ಪುರಸಭೆ ಅಧ್ಯಕ್ಷರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ನೀರಿನ ಗ್ಲಾಸ್ನಿಂದ ಹೊಡೆದಾಕಿ ಸದಸ್ಯರು ಭಾರಿ ಹೈಡ್ರಾಮಾ ಸೃಷ್ಟಿ ಮಾಡಿದ್ದಾರೆ. ನೀರು ಕುಡಿಯೋದಕ್ಕೆ ಅಂತ ಕೊಟ್ಟಿರುವಂತಹ ಗ್ಲಾಸ್ಗಳನ್ನು ಒಡೆದಾಕಿ ಸದಸ್ಯರು ಭಾರಿ ಹೈಡ್ರಾಮಾನೇ ಕ್ರಿಯೇಟ್ ಮಾಡಿದ್ದಾರೆ. ಯಾವ ಸದಸ್ಯರು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಬೇಕಾಗಿತ್ತು, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು, ಜನರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅವರು ಯಾವ ರೀತಿಯಾಗಿ ಗ್ಲಾಸ್ಗಳನ್ನು ಒಡೆದು ಹಾಕಿ ಒಬ್ಬರಿಗೊಬ್ಬರು ಯಾವ ರೀತಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ನೀವು. ಇವರೆಲ್ಲರೂ ಕೂಡ ನಮ್ಮ ಜನಪ್ರತಿನಿಧಿಗಳು, ನೀವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು. ಸ್ವಯಂ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ದಕ್ಕಿಂತ ಹೆಚ್ಚು ಜನರ ಅಭಿವೃದ್ಧಿಗಾಗಿ ಕೆಲಸ ಮಾಡಿದಿದ್ರೆ, ಜನರ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡಿದಿದ್ರೆ ಜನ ಇವತ್ತು ಸಮಸ್ಯೆಯಲ್ಲಿ ದಿನ ದೂಡುವಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಸಾಮಾನ್ಯ ಸಭೆಯಲ್ಲಿ ಪುರಸಭೆಯ ಸದಸ್ಯರು ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಆದರೆ ಈ ಒಂದು ಸಂಪೂರ್ಣ ಚರ್ಚೆ ಘರ್ಷಣೆಯಾಗಿ ಮಾರ್ಪಾಡಾಗಿದೆ. ಒಬ್ರಿಗೊಬ್ರು ಕಿತ್ತಾಡಿಕೊಳ್ಳುವಷ್ಟರಲ್ಲಿ ಗ್ಲಾಸ್ಗಳನ್ನು ಒಡೆದಾಕಿ ಆಕ್ರೋಶ ಹೊರಹಾಕಿರುವಂತಹ ಘಟನೆಗಳು ನಡೆದು ಹೋಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ,
ಹಾಸನ ಜಿಲ್ಲೆ ಬೇಲೂರು ಪಟ್ಟಣದಲ್ಲಿ ಸಾಮಾನ್ಯ ಸಭೆಯಲ್ಲಿ ಸಾಕಷ್ಟು ಗಲಾಟೆ ಮತ್ತು ಗದ್ದಲ ನಡೆದಿದೆ ಅನ್ನುವ ಮಾಹಿತಿ ಈಗಾಗಲೇ ತಿಳಿದು ಬಂದಿರುವಂತದ್ದು. ಶಾಸಕರ ಎದುರೇ ಕಿತ್ತಾಡಿಕೊಂಡ ಪುರಸಭಾ ಸದಸ್ಯರುಗಳು ಮಾತಿನ ಚಕಮಕಿ ಜೊತೆಗೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿರುವಂತದ್ದು. HK Suresh ರವರ ನೇತೃತ್ವದಲ್ಲಿ ಇವತ್ತು ಸಾಮಾನ್ಯ ಸಭೆ ನಡೀತಾ ಇರುತ್ತೆ. ಕಾಂಗ್ರೆಸ್ ಸದಸ್ಯರ ನಡುವೆ ಒಂದಿಷ್ಟು ಗದ್ದಲ ಗಲಾಟೆ ಆರಂಭವಾಗಿ ಜೊತೆಗೆ ಲಾಸ್ಟ್ಗೆ ಕೊನೆಗೆ ನೀರಿನ ಗ್ಲಾಸು ಒಡೆದು ಹಾಕಿ ಒಂದಿಷ್ಟು ಆಕ್ರೋಶವನ್ನು ಕೂಡ ಕಾಂಗ್ರೆಸ್ ಪುರಸಭಾ ಸದಸ್ಯರು ಹೊರಹಾಕ್ತಾರೆ. ಅದರಲ್ಲೂ ಬೇಲೂರಿನ ಮಾಜಿ ಪುರಸಭಾ ಅಧ್ಯಕ್ಷರ ಭ್ರಷ್ಟಾಚಾರದ ಆರೋಪದ ವಿರುದ್ಧಲೂ ಕೂಡ ಸಾಕಷ್ಟು ಆಕ್ರೋಶವನ್ನು ಹೊರಹಾಕಿರ್ತಕ್ಕಂಥದ್ದು. ಒಟ್ಟಾರೆ ಈ ಹೈಡ್ರಾಮಾ ನಡೆದಿರುವಂತದ್ದು ಅಧಿಕಾರಿಗಳು ಮತ್ತೆ ಶಾಸಕರ ನೇತೃತ್ವದಲ್ಲಿ, ಅಂದ್ರೆ ಸಾರಿ ಶಾಸಕರ ಅವರ ಸಮ್ಮುಖದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.